ಎಲ್ಲಾದರೂ ಇರು, ಎಂತಾದರೂ ಇರು, ನೀನು ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇದನ್ನು ನಾವು ಸಣ್ಣ ಹುಡುಗರಿಂದನೂ ಕೇಳ್ಕೊಂಡು ಬರ್ತಾ ಇದ್ದೀವಿ, ಸಣ್ಣ ಮಕ್ಕಳಿಂದನೂ. ಕನ್ನಡದಲ್ಲಿ ಒಂದು ಅತ್ಯುತ್ತಮ ಮಾತಿದೆ. ಇದು ನಾನು ಎಲ್ಲ ವರ್ಷ ಹೇಳ್ತಾನೆ ಇರ್ತೀನಿ, ಯಾವಾಗಲೂ ಇದೇ ಹೇಳ್ತಾರಲ್ಲಪ್ಪ ಅನ್ಕೊಂಬೇಡಿ. ಇರೋದು ನಾವು ಹೇಳಲೇಬೇಕು, ರಿಪೀಟ್ ಮಾಡಲೇಬೇಕು. ಹೇಗೆ ನಾವು ದೈವಗ್ರಂಥದಲ್ಲಿ ವಾಕ್ಯನ ಮತ್ತೆ ಮತ್ತೆ ಓದ್ತಾ ಇರ್ತೀವಿ, ಆ ರೀತಿ ಕನ್ನಡದಲ್ಲಿ ಒಂದು ಪದ ಇದೆ. ಯಾವ ಭಾಷೆಯಲ್ಲೂ ಕೂಡ ಆ ಪದಕ್ಕೆ ಸಮನಾದ ಪದ, ಸಮವಾದ ಪದ, ಅಷ್ಟು ಪ್ರೀತಿಯುಳ್ಳ ಪದ, ಅಷ್ಟು ಅರ್ಥವುಳ್ಳ ಪದ ಯಾವ ಭಾಷೆಯಲ್ಲೂ ಇಲ್ಲ. ಅದು ಕನ್ನಡ ಭಾಷೆಯಲ್ಲಿ ಒಂದು ಮಾತ್ರ, ಈ ಒಂದು ಭಾಷೆಯಲ್ಲಿ ಮಾತ್ರ ಸಾಧ್ಯ. ಯಾವ ಪದ ಅದು? ಹಸಿರೇ ಉಸಿರು. ಹಸಿರೇ ಉಸಿರು. ಈ ಪದಕ್ಕೆ ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು ಈ ಪದದಲ್ಲಿರ್ತಕ್ಕಂಥ ಭಾವ ಬೇರೆ ಯಾವ ಭಾಷೆಯಲ್ಲೂ ಇನ್ನೊಂದು ವಿಶೇಷವಾದ ವಿಷಯ ಇದೆ. ಈ ನಮ್ಮ ಕನ್ನಡ ಭಾಷೆಗೋಸ್ಕರ ದುಡಿದಂಥ, ಮಡಿದಂಥ ಕ್ರೈಸ್ತರು ಇದ್ದಾರೆ. ಉದಾಹರಣೆಗೊಬ್ಬರು ನಮ್ಮ ಇತಿಹಾಸದಲ್ಲಿದ್ದಾರೆ, ಅವರು ಇತಿಹಾಸ ಪುಟದಲ್ಲಿ ಅವರು ಸೇರಿಕೊಂಡಿದ್ದಾರೆ. ಜರ್ಮನಿಂದ ಬಂದಂಥ ಒಬ್ಬ ಕ್ರೈಸ್ತ ಮಿಷನರಿ, ಜರ್ಮನ್ ಸಂಜಾತ ಅಂತಲೇ ಕರಿಬೋದು. ಕನ್ನಡದ ಕಟ್ಟಾಳುವಾಗಿ ಈ ಕರ್ನಾಟಕದಲ್ಲಿ ಬದುಕಿ ಬಾಳಿ ಮರಣ ಹೊಂದಿದ್ರು. ಅವ್ರ ಹೆಸರು ಜಾನ್ ಕಿಟೆಲ್ ಅಂತ. ಗೊತ್ತಾ ನಿಮಗೆ? ಓದಿದ್ದೀರಾ ಅವ್ರ ಬಗ್ಗೆ? ಜರ್ಮನ್ನಿಂದ ಬಂದಂಥವರು ಜಾನ್ ಕಿಟೆಲ್. ಅವರು ಎಷ್ಟು ಉನ್ನತ ಮಟ್ಟದಲ್ಲಿದ್ದಾರೆ ಅಂದರೆ, MG ರೋಡಲ್ಲಿ ನಿಮಗೆ ನೀವು ಮೇಯೋ ಹಾಲ್ ನೋಡಿರ್ತೀರ, court, MG road Mayo Hall court ಇದೆ. ಕೋರ್ಟ್ ಆಪೋಸಿಟ್ ಒಂದು ಸೆಂಟ್ರಲ್ ಮಾಲ್ ಇದೆ, ಈಗ ಅದು ಬೇರೆ ಯಾವುದೋ ಮಾಲ್ ಆಗಿದೆ. ಆ ಮೇಯೋ ಹಾಲ್ ಕೋರ್ಟ್ ಹಿಂದೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಒಂದು ಪಾರ್ಕ್ ಇದೆ, MG road metro parallel ಆಗಿ. ಆ ಒಂದು ಟ್ರಯಾಂಗಲ್ ಪಾರ್ಕಲ್ಲಿ ಈತನ ಒಂದು ಸ್ಟ್ಯಾಚ್ಯೂ ಇದೆ. ಇವತ್ತು ಆ ಸ್ಟ್ಯಾಚ್ಯೂಗೆ ಜಾನ್ ಕಿಟೆಲ್ ಅವ್ರಿಗೆ ಕನ್ನಡ ಪರ ಸಂಘಟನೆಗಳೆಲ್ಲರೂ ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಹೂನಾರ ಹಾಕಿ ಹಾನರ್ ಮಾಡಿರ್ತಾರೆ. ಇವತ್ತು ಜಾನ್ ಕಿಟೆಲ್ ನೀವು ಗೂಗಲಲ್ಲಿ ನೋಡ್ಬೋದು. ಜಾನ್ ಕಿಟೆಲ್ ಅಂತ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ಇವತ್ತು ಫಿಂಗರ್ ಟಿಪ್ಸಲ್ಲೆಲ್ಲ ಸಿಗುತ್ತೆ ನಿಮಗೆ ಡೀಟೇಲ್ಸ್. ಅಷ್ಟು ಅತ್ಯುತ್ತಮವಾದ ದಿನ. ಏನಕ್ಕೆ ಈ ವ್ಯಕ್ತಿನ MG ರೋಡಲ್ಲಿ ಇಟ್ಟಿದ್ದಾರೆ, ಒಂದು ಪ್ರತಿಮೆ ಮಾಡಿ ಇಟ್ಟಿದ್ದಾರೆ ಅಂದರೆ, ಕನ್ನಡಕ್ಕೆ ಅವ್ರು ಕೊಟ್ಟಂಥ ಕೊಡುಗೆ ಏನು ಗೊತ್ತಾ? 70,000 ಪದಗಳು, 70,000 ವರ್ಡ್ಸ್ ಕನ್ನಡಕ್ಕಾಗಿ ಅವರು ಕಂಡಿಡಿದು ಕೊಟ್ಟು ಡಿಕ್ಷನರಿ, ನಿಘಂಟು, ಕನ್ನಡ ನಿಘಂಟು ಅಂದ್ರೇನು, ಕನ್ನಡ ಡಿಕ್ಷನರಿನಲ್ಲಿ ಸೇರಿಸ್ಕೊಟ್ಟಿದ್ದಾರೆ. ಅಷ್ಟೊಂದು ಅವರ ಕೊಡುಗೆ ಇದೆ. ಜಾನ್ ಕಿಟೆಲ್ ಈ ಭಾರತ ದೇಶಕ್ಕೆ ಬಂದು ಅವರು ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ. The grammar of Kannada language in English 1903ರಲ್ಲಿ ಮಾಡಿದ್ದಾರೆ ಅವರು. ಈ ಒಂದು ಜಾನ್ ಕಿಟೆಲ್ 70,000 ಪದಗಳನ್ನ ಯಾವಾಗ ಮಾಡಿದ್ದಾರೆ ಅಂದರೆ 1894ನೇ ಇಸ್ವಿನಲ್ಲಿ ಅವ್ರು ಮಾಡಿದ್ದಾರೆ, 1894. ಹಾಗಾಗಿ 1862ರಲ್ಲಿ ಕೂಡ ಅವರು ಕನ್ನಡದಲ್ಲಿ ಒಂದು ಕವಿತೆ ಕಥಮಲೆ ಅಂತ ಒಂದು ಪುಸ್ತಕನ ಬರೆದಿದ್ದಾರೆ. ಅವ್ರಿಗೆ ಇನ್ನೊಂದು ಹೆಸರಿದೆ, ಜ್ಯುವೆಲ್ ಮಿರರ್ ಅಂತ. ಆಮೇಲೆ ಕನ್ನಡ ಲ್ಯಾಂಗ್ವೇಜ್ ಸುಮಾರು ಶಾಲಾ ನಿಘಂಟು ಕೂಡ ಬರೆದಿದ್ದಾರೆ. ಇದಿಷ್ಟು ಜಾನ್ ಕಿಟೆಲ್ ಅವರು ಕನ್ನಡಕ್ಕಾಗಿ ಕೊಟ್ಟಂಥ ಕೊಡುಗೆ. ಇನ್ನು ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿದ್ದು ನಾವೇನು ಕೊಡುಗೆ ಕೊಟ್ಟಿದ್ದೀವಿ ಅಂತ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಬೇಕು. ಬೆಂಗಳೂರು ಪಟ್ಟಣದಲ್ಲಿ ಹುಟ್ಟು ಬೆಳೆದವ್ರಿಗೆ 6 ಭಾಷೆ ಬರುತ್ತೆ. ಹಾಗೆ ತುಂಬ ಉದಾರ ಮನಸ್ಸುಳ್ಳವರು ಕನ್ನಡಿಗರು ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡನ ಕಲೀರಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ರೆ ಸುಮಾರು ಮಾತಾಡ್ಬೋದು. ನಿಮಗೆ ಕುವೆಂಪು ಗೊತ್ತು. ಕುವೆಂಪು ಹೆಸರೇನು ಹೇಳಿ? ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರ ಕಾವ್ಯನಾಮ ಬೇರೆ ಯಾವುದು ಕೊಟ್ಟಿಲ್ಲ ಅವ್ರಿಗೆ. ದಾರಾ ಬೇಂದ್ರೆ ಅವರಿಗೆ ಒಂದು ಕಾವ್ಯನಾಮ ಇದೆ, ಅವರಿಗೆ ಒಂದು ಅಂಕಿತನಾಮ ಇದೆ. ಏನು? ಅಂಬಿಕಾ ತನಯ ದತ್ತ ಅಂತ ಒಂದು ಕಾವ್ಯನಾಮ ಇಟ್ಕೊಂಡಿದ್ದಾರೆ. ಯಾರು? ದಾರಾ ಬೇಂದ್ರೆ ಅವರು. ಅವರು ವರಕವಿ. ಕುವೆಂಪು ಅವರಿಗೆ ಕಾವ್ಯನಾಮ ಇಲ್ಲ, ಕುವೆಂಪುಗೆ ಕುವೆಂಪುನೇ ಕಾವ್ಯನಾಮ. ಈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಪದ್ಯ ಬರೆದವರು ಅವರೇ. ನೋಡಿ, ಅವರಲ್ಲಿ ಈ ಪದ್ಯ ಯಾವಾಗ ಜಾರಿಗೆ ಬಂತು? ಜನವರಿ 6, 2004ರಂದು ರಾಜ್ಯದ ರಾಜ್ಯಗೀತೆಯಾಗಿ, ನಾಡಗೀತೆಯಾಗಿ ಇದನ್ನು ಅಧಿಕೃತವಾಗಿ ಘೋಷಿಸಲಾಯಿತು. ಹಾಗೆ ಇದಿಷ್ಟು ಕನ್ನಡದ ಬಗ್ಗೆ ಸ್ವಲ್ಪ ನಿಮಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ಇನ್ನು ಈ ಚಿಕ್ಕಬಳ್ಳಾಪುರದ ಬಗ್ಗೆ ಒಂದು 5 ನಿಮಿಷ ಇಂಟ್ರೊಡಕ್ಷನ್ ಕೊಟ್ಟು ನಾವು ಕಾರ್ಯಕ್ರಮ ಮುಂದುವರ್ಸೋಣ. ಈ ಚಿಕ್ಕಬಳ್ಳಾಪುರದ ವಿಶೇಷ ಏನು ಗೊತ್ತಾ? ಈ ಚಿಕ್ಕಬಳ್ಳಾಪುರಕ್ಕೆ ಇನ್ನೊಂದು ಹೆಸರಿದೆ, ಪಂಚಗಿರಿ ಅಂತ. ಗೊತ್ತಾ ಚಿಕ್ಕಬಳ್ಳಾಪುರದವ್ರು ಗೊತ್ತಾ?
ಪಂಚಗಿರಿಗಳ ನಾಡು.
ಪಂಚಗಿರಿಗಳ ನಾಡು. ಇಲ್ಲಿ ವಿಶೇಷ ಬೆಳೆ ಅಂದರೆ ದ್ರಾಕ್ಷಿ. ನಿಜವಾದ ದ್ರಾಕ್ಷಾ ಬಳ್ಳಿ ಅನ್ನೋ ಒಂದು ಪಾಠ ನಾನು ಹೇಳ್ತಾ ಇರ್ತೀನಿ ಆಗಾಗ. ಆಗ ಈ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಮಿನಿ ಇಸ್ರೇಲ್ ಅಂತ ಕರಿತೀನಿ ಇದನ್ನ. ಇಸ್ರೇಲ್ ದೇಶದಲ್ಲಿ ಏನು ಬೆಳೆ ಆಗಿದ್ದಿದ್ದು ನಾವು ಓದಿದ್ದೀವಲ್ಲ ಹಳೆ ಒಡಂಬಡಿಕೆಯಲ್ಲಿ, ದ್ರಾಕ್ಷ ಬೆಳೆ. ಸೊ ಅದಕ್ಕೆ ಹೋಲಿಕೆ ಆಗಿದೆ ಈ ಚಿಕ್ಕಬಳ್ಳಾಪುರ. ಇದಕ್ಕೆ ಇನ್ನೊಂದು ಹೆಸರಿದೆ ಪಂಚಗಿರಿ. ಏನಕ್ಕೆ ಪಂಚಗಿರಿ ಅಂದರೆ ಇಲ್ಲೂ 5 ಬೆಟ್ಟಗಳಿದೆ ಸುತ್ತ, ನೀವು ನೋಡಿರ್ತೀರ. ಪಂಚ ಅಂದರೆ ಪಾಂಚ್, 5.
ಪಂಚಗಿರಿ ಏನಕ್ಕೆ ಅಂದರೆ, ಒಂದು ಫೇಮಸ್ ನಿಮ್ಗೆ ಗೊತ್ತು, ನಂದಿ ಹಿಲ್ಸು, ನಂದಿಗಿರಿ, ಇನ್ನೊಂದು ಚಂದ್ರಗಿರಿ, ಇನ್ನೊಂದು ಸ್ಕಂದಗಿರಿ, ಬ್ರಹ್ಮಗಿರಿ ಮತ್ತು ಹೇಮಗಿರಿ. ಈ 5 ಬೆಟ್ಟಗಳು ಸುತ್ತ ಇರೋದ್ರಿಂದನೇ ಪಂಚಗಿರಿ ಅಂತ ಈ ಚಿಕ್ಕಬಳ್ಳಾಪುರನ ಕರೀತಾರೆ. ಚಿಕ್ಕಬಳ್ಳಾಪುರ ಇನ್ನೊಂದು ಕೂಡ ಫೇಮಸ್ಸು, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ ಅಂತಾರೆ ಗೊತ್ತಾ? ಆಕಾಶ ನೋಡ್ಕೊಂಡು ಬೆಳೀತದ್ದು. ಎಲ್ಲ ಮೆಣಸಿನ್ಕಾಯಿ ಕೆಳಗಡೆ ಭೂಮಿ ನೋಡ್ಕೊಂಡು ಬೆಳೆದ್ರೆ, ಚಿಕ್ಕಬಳ್ಳಾಪುರ ಚಿಲ್ಲಿ ಗುಂಟೂರು ಖಾರಂ ಅಲ್ಲ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ ನೀವು ತಿನ್ನೋಕೆ ಆಗೋದೇ ಇಲ್ಲ, ಎರಡೇ ಎರಡು ಸಾಕು. ಅದು ಮೇಲೆ ಆಕಾಶ ನೋಡ್ಕೊಂಡು ಬೆಳೆಯುತ್ತೆ, ಅದು ಕಪ್ಪು ಕಲೆ ಇರುತ್ತೆ ಅದ್ರ ಮೇಲೆ, ಸಿಕ್ಕಾಪಟ್ಟೆ ಖಾರ. ಸೊ ಇಷ್ಟು ವಿಶೇಷ ಇದೆ ಈ ಚಿಕ್ಕಬಳ್ಳಾಪುರದ. ಜೊತೆಗೆ ರೇಷ್ಮೆ ಬೆಳೆ, ಆಮೇಲೆ ಅಕ್ಕಸಾಲಿಗರು ಚಿನ್ನ ಬೆಳ್ಳಿ ಮಾಡೋಂಥದ್ದು ತುಂಬ ಇದೆ ಚಿಕ್ಕಬಳ್ಳಾಪುರದಲ್ಲಿ. ನಾವು ಹಿಸ್ಟ್ರಿ ನಾವು ನೋಡ್ತಾ ಹೋದರೆ ಟಿಪ್ಪು ಸುಲ್ತಾನ್ ಕೋಟೆ ಇದೆ, ನಿಮ್ಗೆ ಗೊತ್ತು. ಯಾರೇ ತಪ್ಪು ಮಾಡಿದ್ರು ಟಿಪ್ಪು ಏನು ಮಾಡ್ತಿದ್ದ, ಟಿಪ್ಪು ಕೋಟೆಯಿಂದ ಕೆಳಗಡೆ ಹಾಕ್ತಿದ್ದ. ವಿಶೇಷವಾಗಿ ಮುದ್ದೇನಹಳ್ಳಿ ವಿಶ್ವೇಶ್ವರಯ್ಯ ಜನಿಸಿದ ಊರಿದು. ವಿಶ್ವೇಶ್ವರಯ್ಯ ಗೊತ್ತು ನಿಮಗೆಲ್ಲ, ಸರ್ MV ಅವ್ರ ಹೆಸರಲ್ಲೇ ನಾವೆಲ್ಲ ಇಂಜಿನಿಯರ್ಸ್ ಆಗಿದ್ದೀವಿ, ಇಂಜಿನಿಯರ್ಸ್ ಡೇ ಮಾಡ್ತಾ ಇದೀವಿ ಅವ್ರ ಬರ್ಡೇ ಹೆಸರಲ್ಲಿ. ಕನ್ನಂಬಾಡಿ ಕಟ್ಟಿದ್ದವರೇ, ದಿವಾನ್ರಾಗಿದ್ದವರು, SBI bank, SBM State Bank of Mysuru ಮಾಡಿದ್ದು ಅವರು. ಹಾಗಾಗಿ ಸುಮಾರು ಹಿಸ್ಟ್ರಿ ಇದೆ ಈ ಚಿಕ್ಕಬಳ್ಳಾಪುರ. ಎಲ್ಲ ಕೊನೆಯದಾಗಿ ಏನಪ್ಪ ಹೇಳ್ತಾನೆ ಇದ್ದಾರೆ ಅನ್ಕೊಂಬೇಡಿ, ಬೋಧಕರು ಬರೋ ದಾರಿಯಲ್ಲಿದ್ದಾರೆ. ಹಾಗಾಗಿ ಇನ್ನೊಂದು ವಿಶೇಷ ಅಂದರೆ, ಇಡೀ ಕರ್ನಾಟಕದಲ್ಲೇ ಮೊದಲನೇದಾಗಿ railway track, 62 kilometre railway track, first railway track in Karnataka, Bangalore to Chikkaballapur. ಹೌದಾ? ಬೇರೆ ಎಲ್ಲೂ ಆಗಿಲ್ಲ, ಬೇರೆ ಆಗಿದೆ. ಇದೊಂದು ವಿಶೇಷ ಇದೆ, ಏನು ಗೊತ್ತಾ ವಿಶೇಷತೆ? ಪ್ರೈವೇಟ್ ಸೆಕ್ಟರ್ ಇದು. ಯಾವುದೇ ರೈಲ್ವೆ ಟ್ರ್ಯಾಕ್ ಪ್ರೈವೇಟ್ ನೋಡಿದ್ದೀರಾ ನೀವು? ಎಲ್ಲ ಗೌರ್ಮೆಂಟ್ ಅಂಡರ್ಟೇಕಿಂಗೆ. ಬಟ್ ಈ ರೈಲ್ವೆ ಟ್ರ್ಯಾಕ್ ಮಾತ್ರ ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್ ಮಿಕ್ಸ್ ಆಗಿ ಜಾಯಿಂಟ್ ವೆಂಚರ್ ಅಂತ ಕರೀತಾರೆ ಗೊತ್ತಾ? ಇಬ್ಬರು ಸಹಭಾಗಿತ್ವದಿಂದ ಇಬ್ಬರ ಒಂದು ಅಧೀನದಲ್ಲಿದೆ ಈ ಒಂದು ರೈಲ್ವೆ ಟ್ರ್ಯಾಕ್. 1904ರಲ್ಲೂ 5ರಲ್ಲೂ ಆಗಿರೋದು. ಇದು ಕೂಡ 100 ವರ್ಷದ ಮೇಲೆ ಆಯಿತು ಈ ರೈಲ್ವೆ ಟ್ರ್ಯಾಕ್. ಏನು ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಟ್ರೈನ್ ಟ್ರ್ಯಾಕ್ ಇದೆ, ರೈಲ್ವೆ ಟ್ರ್ಯಾಕು ಇತಿಹಾಸದಲ್ಲಿದೆ ಇದು. ಸೊ ಮೊದಲನೇ track private and government mix ಆಗಿ ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ ರೈಲ್ವೆ ಟ್ರ್ಯಾಕ್. ಇದಿಷ್ಟು ಚಿಕ್ಕಬಳ್ಳಾಪುರ ವಿಷಯ.